ಮತ್ತೊಂದು ದಿನ ಹೋರಾಟವನ್ನ ಹಮ್ಮಿಕೊಳ್ಳೋಣ. ಅವತ್ತು ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಬಂದು ಭಾಗವಹಿಸ್ರಿ. ಜಯ ಆಗೇ ಆಕತಿ. ಒಟ್ಟಾರೆ ಇವತ್ತಿನ ಜಯ ನಮ್ಮ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘದ ಜಯ, ನಮ್ಮ ಒಬ್ಬ ರೈತನ ಜಯ. ಸಾಮಾನ್ಯ ಒಬ್ಬ ರೈತ ಗೋವಿನ ಬೆಳೆದಂತ ಅವನಿಗೆ ಜಯ ಸಿಕ್ಕಂಗಾಗೈತಿ. ಅದಕ್ಕೆ ಮೊದಲೇ ಸರ್ಕಾರಕ್ಕೂ ಮತ್ತು ಜಿಲ್ಲಾಡಳಿತಕ್ಕೂ ಹಾಗೂ ಪೊಲೀಸ್ ಇಲಾಖೆಗೂ ಕೂಡ ಸಂಘಟನೆ ವತಿಯಿಂದ, ಜೊತೆಗೆ ಮಾಧ್ಯಮ ಮಿತ್ರರಿಗೂ ಕೂಡ ನಮ್ಮ ಸಂಘಟನೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಒಟ್ಟಾರೆ ಈ ಜಯಕ್ಕೆ ಸಲ್ಲಿಸೋರು ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ, ಈ ಜಯ ಮತ್ತೊಮ್ಮೆ ನಮ್ಮ ರೈತನ ಜಯ, ಅನ್ನದಾತನ ಜಯ ಅಂತ ಹೇಳಕ ನನಗೆ ಬಹಳ ಖುಷಿ ಆಕತಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ,
ಜಯವಾಗಲಿ, ಜಯವಾಗಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ.